ಹಾಯ್ ವಿದ್ಯಾರ್ಥಿಗಳೇ, ಇವತ್ತಿನ ಒಂದು ವಿಡಿಯೋದಲ್ಲಿ ಇಂದು ಸೆಕೆಂಡ್ PUC result, ದ್ವಿತೀಯ PUC ಪರೀಕ್ಷಾ ಫಲಿತಾಂಶ ಪ್ರಕಟವಾಗ್ತಾ ಇದೆ. ಈ ಫಲಿತಾಂಶವನ್ನು ಚೆಕ್ ಮಾಡೋದು ಹೇಗೆ, ಆ ಸಂಪೂರ್ಣವಾದಂಥ ಮಾಹಿತಿ ಈ ಒಂದು ವಿಡಿಯೋದಲ್ಲಿದೆ. ಮತ್ತು ಯಾವ ಒಂದು ಲಿಂಕ್ ಮೇಲೆ ನೀವು ಕ್ಲಿಕ್ ಮಾಡಿದರೆ ಡೈರೆಕ್ಟಾಗಿ ನಿಮ್ಮ ಒಂದು ರಿಸಲ್ಟ್ ಬರುತ್ತೆ ಅನ್ನೋದು ಮಾಹಿತಿ ನಾನು ಇಲ್ಲಿ ಕೊಡ್ತಾ ಇದ್ದೇನೆ. ಬನ್ನಿ, ಇಂದು ದ್ವಿತೀಯ PUC ಫಲಿತಾಂಶ ಪ್ರಕಟ, Karnataka second PUC result 2024. ಹಾಗಾದರೆ ನಮಸ್ಕಾರ ವಿದ್ಯಾರ್ಥಿಗಳೇ, ಯಾವ ರೀತಿ ಚೆಕ್ ಮಾಡಿಕೊಳ್ಬೇಕು ಎಂಬ ಸುಲಭವಾದಂತಹ ವಿಧಾನವನ್ನು ಈ ಒಂದು ಲೇಖನದಲ್ಲಿ ನಾನು ತಿಳಿಸಿಕೊಡ್ತಾ ಇದ್ದೇನೆ. ಎಲ್ಲ ದ್ವಿತೀಯ PUC ವಿದ್ಯಾರ್ಥಿಗಳು ಕೂಡ ತಮ್ಮ ಪರೀಕ್ಷಾ ಫಲಿತಾಂಶವನ್ನು ನೋಡಲು ಕಾತುರದಿಂದ ಕಾಯ್ತಿದ್ದಾರೆ. ಮಾರ್ಚ್ ತಿಂಗಳಿನಲ್ಲಿ ಈ ಒಂದು ಪರೀಕ್ಷೆಯು ಕೂಡ ಈಗಾಗಲೇ ಮುಕ್ತಾಯಗೊಂಡಿದ್ದು, ಅದೇ ರೀತಿ ಏಪ್ರಿಲ್ ಹಾಗೆ ಬಿಡುಗಡೆ ಮಾಡಲು ಮುಂದಾಗಿದೆ. ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ರಿಸಲ್ಟ್ ಚೆಕ್ ಮಾಡುವಂಥ ವಿಧಾನವನ್ನು ತಿಳಿಯಲು ಸಂಪೂರ್ಣವಾದ ಮಾಹಿತಿಯನ್ನು ಕೊನೆವರೆಗೂ ಓದಿ. ಇಲ್ಲಿ ಏಪ್ರಿಲ್ 10 ದ್ವಿತೀಯ PUC ಫಲಿತಾಂಶ ಪ್ರಕಟ ಹೇಗೆ ಆಗ್ತದೆ ಅಂದರೆ, ಹೌದು ಸ್ನೇಹಿತರೆ, ಇವತ್ತಿನ ದಿನದಂದು ಎಲ್ಲ PUC ವಿದ್ಯಾರ್ಥಿಗಳಿಗೆ ಸಿಹಿ ಸುದ್ದಿಯಾಗಿದೆ. ಇಲ್ಲಿ ಎಲ್ಲ ವಿದ್ಯಾರ್ಥಿಗಳು ಕೂಡ ತಮ್ಮ ಒಂದು ಫೋನಿನ ಮುಖಾಂತರವೇ, ಎಲ್ಲ ಮುಖಾಂತರವೇ 11 ಗಂಟೆ ನಂತರ, ಅಂದರೆ 11 ಗಂಟೆ ನಂತರ, ಬೆಳಿಗ್ಗೆ 11 ಗಂಟೆ ನಂತರ ದ್ವಿತೀಯ PUC ಫಲಿತಾಂಶವನ್ನು ನಿಮ್ಮ ಮೊಬೈಲ್ಗಳಲ್ಲೇ ನೇರವಾಗಿ ನೋಡಬಹುದು. ಎಲ್ಲ ವಿದ್ಯಾರ್ಥಿಗಳು ಕೂಡ ಅವರ ಒಂದು ಹತ್ತಿರದಲ್ಲಿರುವಂಥ ಫೋನ್ಗಳ ಮುಖಾಂತರವೂ ಕೂಡ ತಮ್ಮ ನಿಮ್ಮ ನಿಮ್ಮ ಒಂದು ಫಲಿತಾಂಶವನ್ನು ನೋಡ್ಕೊಳ್ಬೋದು. ಹಾಗಾದರೆ ಯಾವ ಲಿಂಕು, ಡೈರೆಕ್ಟ್ ಲಿಂಕ್ ಯಾವುದು ಅಂದರೆ ಇಲ್ಲಿದೆ ನೋಡಿ. ನಿಮ್ಮ ಒಂದು 2023-24ನೇ ಸಾಲಿನ ದ್ವಿತೀಯ PUC ಫಲಿತಾಂಶವನ್ನು ನೋಡಲಿಕ್ಕೆ ನೀವು ಯಾವ ಒಂದು ಲಿಂಕ್ ಅಂದರೆ https dot and karresults.nic.in ಈ ಒಂದು ಲಿಂಕ್ ಮೇಲೆ ನೀವು ಕ್ಲಿಕ್ ಮಾಡಿದರೆ ಸಾಕು. ಇದೇ ಲಿಂಕ್ ಮೇಲೆ ಕ್ಲಿಕ್ ಮಾಡಿದರೆ ನೀವು ಸಂಪೂರ್ಣವಾದಂತಹ ಪ್ರತಿಯೊಂದು ಸೆಕೆಂಡ್ PUC ವಿದ್ಯಾರ್ಥಿಗಳ ಒಂದು ಸಂಪೂರ್ಣವಾದಂತಹ ರಿಸಲ್ಟನ್ನು ನಿಮ್ಮ ಮೊಬೈಲ್ಗಳಲ್ಲಿ ನೋಡ್ಬೋದು. ಹಾಗೆ ಎಲ್ಲರಿಗೂ ಕೂಡ ಶೇರ್ ಮಾಡಿ ಈ ಲಿಂಕನ್ನು. ಹಾಗೆ ಯಾವುದೇ ರೀತಿ ನೀವು ತೊಂದರೆ ಪಡದೆ ಈ ಲಿಂಕ್ ಮೇಲೆ ನೀವು ಕ್ಲಿಕ್ ಮಾಡಿದರೆ ಸಾಕು. ಹಾಗೆ ದ್ವಿತೀಯ PUC ಫಲಿತಾಂಶ ಪ್ರಕಟ. ಇಲ್ಲಿ ಮುಖ್ಯವಾಗಿ 2024 ದ್ವಿತೀಯ PUC ಪರೀಕ್ಷೆ 6.9 ಲಕ್ಷ ವಿದ್ಯಾರ್ಥಿಗಳು ಹಾಜರಾಗಿದ್ದಾರೆ. ಅಲ್ಲಿ ಅವರಲ್ಲಿ 3.3 ಲಕ್ಷ ವಿದ್ಯಾರ್ಥಿಗಳಾಗಿದ್ದು 3.6 ಲಕ್ಷ ವಿದ್ಯಾರ್ಥಿನಿಯರಾಗಿದ್ದಾರೆ. Okay, thank you friends, thank you.